ಈ ರೀತಿಯಾಗಿ ಇರೋವಂಥ ಸ್ನ್ಯಾಕ್ಸನ್ನು ನೀವು ಯಾವತ್ತೂ ಕೂಡ ಟ್ರೈ ಮಾಡಿರಲ್ಲ. ಮಳೆಗಾಲ ಶುರುವಾಗಿದೆ, ಮಳೆಗಾಲ ಅಂತಲೇ ಅಲ್ಲ, ಯಾವ ಸೀಸನ್ನಲ್ಲಿ ಬೇಕಾದರೂ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು. ಎಷ್ಟು ರುಚಿ ಅಂತ ಹೇಳ್ತೀರಾ. ಒಂದು 2ರಿಂದ 3 ತಿಂದ್ಬಿಟ್ರೆ ಸಾಕು, ಹೊಟ್ಟೆನೇ ತುಂಬೋಗ್ಬಿಡುತ್ತೆ, ಬಾಯಿಗೆ ಹಿತವಾಗೂ ಕೂಡ ಇರುತ್ತೆ. ಏನು ರುಚಿಯಾಗಿ ಮಾಡ್ಬೋದು ಅಂದರೆ ಅಷ್ಟು ಸೂಪರ್ ಡೂಪರಾಗಿ ಈ ಒಂದು ರೆಸಿಪಿಯನ್ನು ಮಾಡ್ಬೋದು. ಸ್ಟಫ್ ಮಾಡಿ ಮಾಡೋ ಅಂಥ ರೆಸಿಪಿ ಮತ್ತು ತುಂಬ ಈಸಿ ಕೂಡ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಸುಮಾರು ಒಂದು 1/4 kg ನಾನು ಆಲೂಗೆಡ್ಡೆನ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ. ಚೆನ್ನಾಗಿ ಅದು ಸ್ಮ್ಯಾಶ್ ಆಗಬೇಕು, ಅಲ್ಲಿ ತನಕ ನೀವು ಬೇಯಿಸ್ಕೊಳ್ಬೇಕು. ನೋಡ್ತಾ ಇರ್ಬೋದು, ಅದನ್ನೆಲ್ಲ ಸ್ಮ್ಯಾಶ್ ಮಾಡ್ಕೊಳ್ಳಿ ಚೆನ್ನಾಗಿ. ಇದೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಫೈನ್ ಚಾಪ್ ಆಗಿರೋ ಅಂಥ ಕರಿಬೇವಿನ ಸೊಪ್ಪು, ಈರುಳ್ಳಿನೂ ಕೂಡ ನಾನು ಫೈನ್ ಚಾಪ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಚಾಟ್ ಮಸಾಲ, ಧನಿಯಾ ಪುಡಿ 1 ಸ್ಪೂನು, 1 ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ಉಪ್ಪು. ಇದನ್ನೆಲ್ಲ ಹಾಕ್ಕೊಂಡು ಒಂದೊಳ್ಳೆ ಸ್ಟಫಿಂಗನ್ನು ರೆಡಿ ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಇದನ್ನು ಸ್ಟಫ್ ಮಾಡೋದ್ರಿಂದ ಒಂದು 3 ಬಜ್ಜಿ ತಿಂದರೆ ಸಾಕು, ಹೊಟ್ಟೆ ತುಂಬೋಗ್ಬಿಡುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಸ್ಟಫಿಂಗನ್ನು ರೆಡಿ ಮಾಡ್ಕೊಳ್ಳೋಣ. ಲಾಸ್ಟಲ್ಲಿ ಕ್ಯಾರೋಟ್ ಹಾಕ್ಕೊಳ್ಳೋಣ, ಮುಂಚೆನೇ ಹಾಕೋದು ಬೇಡ. ಕ್ಯಾರೋಟ್ ಹಾಕ್ಕೊಂಡು ಒಂದು ರೌಂಡ್ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸ್ಟಫಿಂಗ್ ರೆಡಿಯಾಗಿ ಹೋಗ್ಬಿಡುತ್ತೆ. ಮನೆಯಲ್ಲಿ ಯಾವಾಗಲೂ ಆಚೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಪ್ರಿಪೇರ್ ಮಾಡೋದ್ರಲ್ಲಿ ಇರೋ ಖುಷಿ ತುಂಬಾ ಜಾಸ್ತಿ. ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ. ಸೊ ಇವಾಗ ಸ್ಟಫಿಂಗ್ ರೆಡಿ ಆಗಿದೆ. ನಾನಿಲ್ಲಿ ಬೋಂಡದ ಮೆಣಸಿನ್ಕಾಯಿ, ದಪ್ಪ ಮೆಣಸಿನ್ಕಾಯಿ ಅಂತ ಹೇಳ್ತೀವಿ ಅಲ್ವಾ, ಬಜ್ಜಿ ಮೆಣಸಿನ್ಕಾಯಿ ಅಂತ, ಅದನ್ನು ಹಿಂಗೆ ಮಧ್ಯ ಸೀಳ್ಕೊಂಡಿದ್ದೀನಿ ಒಂದು ಕಡೆ. ಅದರಲ್ಲಿ ಇರೋ ಅಂಥ ಬೀಜನೆಲ್ಲ ತೆಗೆದುಬಿಟ್ಟಿದ್ದೀನಿ ಆಚೆ. ಅದರೊಳಗಡೆ ಸೀಡ್ಸ್ ಯಾವುದು ಕೂಡ ಇರಬಾರ್ದು. ಅದರೊಳಗಡೆ ನೀಟಾಗಿ ಇದನ್ನು ನಾವು ಸ್ಟಫ್ ಮಾಡ್ಕೊಳ್ಳೋಣ. ಅದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ಸ್ಟಫ್ ಮಾಡಿ, ಏನೂ ತೊಂದರೆ ಇಲ್ಲ. ನೋಡಿ, ಎಷ್ಟು ನೀಟಾಗಿ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು, ಅದೇನು ಕಷ್ಟ ಆಗೋದಿಲ್ಲ. ನೋಡಿ, ಸ್ಟಫ್ ಮಾಡಿ ಒಂದ್ಸಲ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಎಕ್ಸ್ಟ್ರಾ ಇರೋದೆಲ್ಲ ನಮಗೆ ಸಿಕ್ಬಿಡುತ್ತೆ. ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಸ್ಟಫ್ ಮಾಡಿ ಒಂದು ಕಡೆ ಎತ್ತಿಟ್ಕೊಂಡ್ಬಿಡೋಣ. ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ರೀತಿಯಾಗಿ ಮಾಡ್ಕೊಡೋದ್ರಿಂದ. ಮಾಮೂಲಾಗಿ ಬಜ್ಜಿ ಬೋಂಡ ತಿಂತಾ ಇರ್ತೀವಿ, ಬಟ್ ಈ ರೀತಿಯಾಗಿ ಸ್ಟಫ್ಡ್ ಬಜ್ಜಿ ಮಾಡ್ಕೊಂಡು ತಿನ್ನೋದ್ರಲ್ಲಿ ಇದೆಯಲ್ಲ ಖುಷಿ, ಆಹಾ! ಮಳೆ ಬರ್ತಾ ಇರಬೇಕು, ಈ ಥರ ಮಾಡ್ಕೊಂಡು ತಿಂತಾ ಇರಬೇಕು. ನೋಡಿ, ಪ್ರತಿಯೊಂದಕ್ಕೂ ಕೂಡ ನಾನು ಈ ಥರ ನೀಟಾಗಿ ಸ್ಟಫ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ. ಕಡಲೆ ಹಿಟ್ಟು, ಬಜ್ಜಿ ಹಿಟ್ಟು, ಬಜ್ಜಿ ಮಾಡೋದಕ್ಕೆ ಉಪಯೋಗಿಸ್ತೀವಲ್ವ ಕಡಲೆ ಹಿಟ್ಟು, ಅದನ್ನು ತಗೊಂಡಿದ್ದೀನಿ.
ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಒಂದು 2ರಿಂದ 2.5 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಕ್ರಿಸ್ಪಿಗೋಸ್ಕರ ಹಾಕ್ಕೊಂಡಿರೋದು, ಕ್ರಿಸ್ಪಾಗಿರುತ್ತೆ ಅಂತ. ರುಚಿಗೆ ಉಪ್ಪು. ಉಪ್ಪು ನಾನಿಲ್ಲಿ ಪಿಂಕ್ ಸಾಲ್ಟನ್ನು ಬಳಸಿದ್ದೀನಿ ಅಷ್ಟೇ ಸ್ನೇಹಿತರೆ. ಸ್ವಲ್ಪ ಅಚ್ಚ ಖಾರದ ಪುಡಿ, ಚಿಟಿಕೆಯಷ್ಟು ಸೋಡಾ ಅಷ್ಟೇ ಸ್ನೇಹಿತರೆ. ಚಿಟಿಕೆಯಷ್ಟು ಅಷ್ಟೇ, ಜಾಸ್ತಿ ಹಾಕಬಾರ್ದು. ಇದನ್ನೆಲ್ಲ ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ಆವಾಗ ನೀಟಾಗಿ ಎಲ್ಲ ಕಡೆನೂ ಉಪ್ಪು ಎಲ್ಲ ಪ್ರತಿಯೊಂದು ಹೊಂದ್ಕೊಳ್ಳುತ್ತೆ. ಬ್ಯಾಟರ್ ಕಲಿಸ್ಬೇಕಾದ್ರೆ ಕೆಲವೊಂದು ಟಿಪ್ಸನ್ನು ನಾವು ಫಾಲೋ ಮಾಡಬೇಕು ಸ್ನೇಹಿತರೆ. ಕಲಸಿ ಜಾಸ್ತಿ ಹೊತ್ತು ಬಿಡಬಾರ್ದು. ಹಿಟ್ಟನ್ನು ಕಲಸಿ ಇಮಿಡಿಯೇಟಾಗಿ ನಾವು ಹಾಕೋದಕ್ಕೆ ಶುರು ಮಾಡಿಬಿಡ್ಬೇಕು. ಬಜ್ಜಿ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ. ಇಡ್ಲಿ ಬ್ಯಾಟರ್ ಬರುತ್ತೆ ಅಲ್ವಾ, ಆ ಹದಕ್ಕೆ ಕಲಿಸ್ಕೊಬೇಕು. ನಮಗೆ ಇಡ್ಲಿ ಬ್ಯಾಟರು ಅಷ್ಟು ನೀಟಾಗಿ ಗೊತ್ತಾಗ್ತಾ ಇಲ್ಲ ಬ್ಯಾಟರ್ ಹದ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂದರೆ, ಒಂದು ಬೆರಳನ್ನು ಡಿಪ್ ಮಾಡಿ ನೋಡಿ, ಚೆನ್ನಾಗಿ ನೋಡಿ ಈ ರೀತಿಯಾಗಿ ಹಿಟ್ಟು ಕಚ್ಚಬೇಕು. ಆವಾಗ ಕರೆಕ್ಟ್ ಕನ್ಸಿಸ್ಟೆನ್ಸಿ ಅಂತ ನೋಡಿ, ಕರೆಕ್ಟ್ ಕೋಟಿಂಗ್ ಬರುತ್ತೆ. ನೀವು ಒಂದು ಬಜ್ಜಿ ಮೆಣಸಿನ್ಕಾಯಿನ ಆಯಿತು ತೊಗೊಂಡು ಹಂಗೆ ನೀಟಾಗಿ ನೋಡಿ ಈ ಥರ ಹಿಂಗೆ ಮಾಡಿದ್ರೆ ಪೂರ್ತಿಯಾಗಿ ನೀಟಾಗಿ ಕವರ್ ಆಗತ್ತೆ ಆ ಬ್ಯಾಟರ್. ನೋಡಿ ಈ ಥರ ಇದ್ದರೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ಆವಾಗ ಎಣ್ಣೆ ಕೂಡ ಕುಡಿಯೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಬಜ್ಜಿ ಮಾಡಬೇಕಾದ್ರೆ. ಇದೊಂದು ಕರೆಕ್ಟಾಗಿ ಟಿಪ್ಸನ್ನು ಫಾಲೋ ಮಾಡಿ. ಇವಾಗ ಎಣ್ಣೆ ಬಿಸಿ ಇದೆ, ಪೂರ್ತಿಯಾಗಿ ಎಣ್ಣೆನ ಬಿಸಿ ಮಾಡ್ಕೊಬಾರ್ದು ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ, ರುಚಿ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇವಾಗ ಬಾಣಲಿಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಮೆಣಸಿನ್ಕಾಯಿಗಳನ್ನು ಬಿಟ್ಕೊಳ್ಳೋಣ. ಒಂದು 2 ನಿಮಿಷ ಆದಮೇಲೆ ಅದನ್ನು ಎರಡೂ ಕಡೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬಬ್ಬಲ್ಸ್ ಕಡಿಮೆ ಆಗೋ ತನಕ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೂಡ ಎಣ್ಣೆನ ಅಬ್ಸರ್ವ್ ಮಾಡ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಒಂದು 3 ತಿಂದೆ, 3 ತಿನ್ನೋದ್ರೊಳಗಡೆ ಹೊಟ್ಟೆನೇ ತುಂಬೋಗ್ಬಿಡ್ತು ಸ್ನೇಹಿತರೆ. ಯಾಕಂದರೆ ಸ್ಟಫ್ ಮಾಡಿರ್ತೀವಲ್ವ, ರುಚಿಯಾಗಿರೋದಕ್ಕೂ ಅದಕ್ಕೂ ಒಂದು ಕಪ್ ಕಾಫಿ ಇಟ್ಕೊಂಡು ಕೂತ್ಕೊಂಡ್ಬಿಟ್ರೆ ಆಹಾ ಸ್ವರ್ಗ ಅಂತ ಹೇಳ್ಬೋದು ಸ್ನೇಹಿತರೆ. ಅಷ್ಟು ಚೆನ್ನಾಗಿತ್ತು. Tea time snacks, coffee time, evening snacks, side dish ನೀವೇನಾದ್ರು ಮನೆಯಲ್ಲಿ ಅಡುಗೆಗೆ ಏನಾದರೂ ಅನ್ನ ಸಾಂಬಾರಿಗೆ ಸೈಡ್ ಡಿಶ್ ಬೇಕು ಅಂದರೂ ಕೂಡ ಇದನ್ನು ಮಾಡ್ಕೊಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ, ಬಬಲ್ಸ್ ಕೂಡ ಕಡಿಮೆ ಆಗಿದೆ. ಈ ಟೈಮ್ನಲ್ಲಿ ನಾವು ಇದನ್ನು ಸಪ್ರೇಟ್ ಮಾಡ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಸ್ನೇಹಿತರೆ. ಜಸ್ಟ್ ಒಂದು 2-3 ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಿ ಈ ಸ್ನ್ಯಾಕ್ಸನ್ನು ರೆಡಿ ಮಾಡ್ಕೊಂಡ್ಬಿಡ್ಬೋದು. ನೀವು ನೋಡಿದ್ರೆ ಹೇಳ್ಬೋದು ಎಣ್ಣೆ ಅಬ್ಸರ್ವ್ ಆಗಿದೆ ಇಲ್ಲ ಅಂತ.
ಬನ್ನಿ, ತುಂಬ ಚೆನ್ನಾಗಿ ರೆಡಿಯಾಗಿತ್ತು. ಇವಾಗ ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೀವು ಇದನ್ನು ಮಕ್ಕಳಿಗೆ ಸಾಸ್ ಜೊತೆ ಬೇಕಾದರೂ ಕೊಡ್ಬೋದು, ಸಾಸ್ ಇಲ್ಲ ಅಂದ್ರೂ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಕ್ಯಾಚಪ್ ಜೊತೆ ಕೊಡ್ಬೋದು, ಮಯೋನೀಸ್ ಜೊತೆನೂ ಕೊಡ್ಬೋದು. ತುಂಬ ರುಚಿ ರುಚಿಯಾಗಿರುತ್ತೆ ಈ ಒಂದು ಸ್ಟಫ್ಡ್ ಬಜ್ಜಿ ರೆಸಿಪಿ. ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತಾ ಇದ್ದೀನಿ. ಫಸ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.